ನಮಸ್ಕಾರ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಭೂಮಿ ಮೇಲಿನ ಸಂಜೀವಿನಿ ಅಂತ ಕರೆಯಲ್ಪಡೋ sorekai juice ಮಧುಮೇಹ, ರಕ್ತದೊತ್ತಡ, ಬೊಜ್ಜು, ಡೈಜೆಷನ್ ಪ್ರಾಬ್ಲಮ್ ಪ್ರತಿಯೊಂದಕ್ಕೂ ರಾಮಬಾಣ. sorekai ಜ್ಯೂಸನ್ನು ಸುಲಭವಾಗಿ ಮನೆಯಲ್ಲಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಆದಷ್ಟು ಎಳೆಯಾಗಿರೋ ಫ್ರೆಶ್ ಆಗಿರೋ sorekaayiನ ತೊಗೊಂಡು ಅದರ ಸಿಪ್ಪೆನ ತೆಗೆದು ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. sorekai ಏನಾದರೂ ಬಲ್ತಿದ್ದಿದ್ರೆ ಅದ್ರೊಳಗಿರೋ ಬೀಜ ಭಾಗನ ತೆಗಿಬೇಕು. ಈಗ ನಾನು ಬಳಸ್ತಾ ಇರೋ sorekai ಎಳೆದಾಗಿರೋದ್ರಿಂದ ನಾನು ಡೈರೆಕ್ಟಾಗಿನ ಹಾಕ್ಲತ್ತೀನಿ. ಈಗ ಹೆಚ್ಚಿಟ್ಕೊಂಡಿರೋಂಥ ಪೀಸಸ್ನ ಮಿಕ್ಸರ್ ಜಾರ್ ಒಳಗಡೆ ಹಾಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಪುದೀನ, ಅರ್ಧ ಇಂಚಷ್ಟು ಶುಂಠಿ, ಕಾಲು ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಳಿಕತ್ತೀನಿ. ಆಮೇಲೆ ಒಂದು ಕಾಲು ಗ್ಲಾಸಷ್ಟು ನೀರು, ಇದೆಲ್ಲನೂ ಹಾಕಿ ನುಣ್ಣಗೆ ರುಬ್ಕೋಬೇಕು. ಅವಶ್ಯಕತೆ ಅನಿಸಿದ್ರೆ ಮಧ್ಯದಲ್ಲಿ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ರಿ. ಮಿಕ್ಸರ್ ಇಲ್ಲ ಬ್ಲೆಂಡರ್ ಇಲ್ಲ ಅಂದರೆ sorekaayiನ ಹೆರೆದು ಒಂದು ಸ್ವಚ್ಛವಾಗಿರೋ ಕಾಟನ್ ಬಟ್ಟೆನಲ್ಲಿ ಅದನ್ನ ಸೋಸಿನೂ ಜ್ಯೂಸನ್ನು ಕುಡಿಬಹುದು. ನಿಮಗೇನಾದರೂ ಇಷ್ಟ ಆಗ್ತಿತ್ತಂದ್ರೆ ನಾವು ನುಣ್ಣಗೆ ರುಬ್ಬಿರೋ ಪೇಸ್ಟನ್ನು ಡೈರೆಕ್ಟಾಗಿ ಗ್ಲಾಸಲ್ಲಿ ಹಾಕಿ ಕುಡಿಬಹುದು. ಇಲ್ಲಾಂದರೆ ಈ ರೀತಿ ಸೋಸಿ ಅದರಲ್ಲಿರೋ ತಿರುಳನ್ನು ಬೇರ್ಪಡಿಸ್ಕೋಬೇಕು. ಈ ತಿರುಳನ್ನು ನಾವು ಪಲ್ಯ ಮಾಡುವಾಗಲೇ ಇಲ್ಲ ಚಪಾತಿ ಹಿಟ್ಟು ಕಲಸುವಾಗಲೇ ಬಳಸ್ಕೋಬಹುದು. ಈ ಜ್ಯೂಸ್ ಕಡಿಮೆ ಸಮಯ, ಕಡಿಮೆ ದುಡ್ಡಿನಲ್ಲಿ ಆಗುವಂತಹ ಒಳ್ಳೆಯ ಡಿಟಾಕ್ಸಿಫೈ ಡ್ರಿಂಕ್. ಇದಕ್ಕಾಗಿ ನಾನು ಅರ್ಧ ಲಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಳತ್ತೀನಿ. ಜ್ಯೂಸ್ನ ರುಚಿ ಮತ್ತು ಲಾಭ ಹೆಚ್ಚು ಮಾಡಲು ಶುಂಠಿ ಪುದೀನಾನ ಬಳಸೀವಿ. ಅದ್ಯಾವುದೂ ಇಲ್ಲಾಂದರೆ ಬರೀ sorekaayiಯಿಂದ ಜ್ಯೂಸ್ ಮಾಡ್ಕೋಬಹುದು. ಈ ಜ್ಯೂಸನ್ನು ಮಾಡಿ 15 ನಿಮಿಷದ ಒಳಗಡೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಹೆಚ್ಚು ಲಾಭದಾಯಕ. ಫ್ರಿಜ್ಜಲ್ಲೆಲ್ಲ ಇಟ್ಟು ಉಪಯೋಗಿಸ್ಲಿಕ್ಕೆ ಹೋಗಬೇಡ್ರಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.